ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇದು ಗುರುವಾರ ವ್ಲಾಗನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆನೇ ಸ್ವಲ್ಪ ನಮ್ಮಮ್ಮ ಊರಿಂದ ಅವರೆಕಾಯಿ ತೊಗೊಂಬಂದಿದ್ರಲ್ವ, ಅದಕ್ಕೋಸ್ಕರನೇ ನನಗೂ ಸಹಿತ ಅವರೆಕಾಯಿ ತಿನ್ನೋ ಹಾಗಿತ್ತು. ಅವರೆಕಾಯಿ ಹಿಚ್ಕಿದ್ದು ಬೇಳೆ ಸಾಂಬಾರು ಮಾಡ್ತಾರೆ ನೋಡಿ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಸಾಡಿಗೆ ಅಂತ ಕರೀತಾರೆ, ಸಖತ್ತಾಗಿರುತ್ತೆ. ಅದನ್ನು ಮಾಡೋಣ ಅಂತ ಇವಾಗ ಬೇಳೆನ ಸುಳಿತಾ ಇದ್ದೀವಿ. ನಾನು ಮತ್ತು ನಮ್ಮ ಅಕ್ಕನ ಮಗ ಇಬ್ಬರು ಸಹಿತ ಸುಳಿತಾ ಇದ್ದೀವಿ. ಯಶು ಬಂದುಬಿಟ್ಟು ಅವಳು ಮಲ್ಕೊಂಡಿದ್ದಾಳೆ. ಅವಳು ಮಲ್ಕೊಳ್ಳೋ ಟೈಮಲ್ಲಿ ಇಂಥದ್ದೆಲ್ಲ ಕೆಲಸ ಮಾಡಬೇಕು, ಇಲ್ಲಾಂದರೆ ಚಲ್ಲಪಿಲ್ಲಿ ಮಾಡಾಕ್ತಾಳೆ ಅಂತ ಅವಳು ಮಲ್ಕೊಂಡೇ ಟೈಮಲ್ಲಿ ಹೊರಗಡೆ ಬಂದು ಸುಳಿತಾ ಇದ್ದೀವಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಶಾವಿಗೆ ಮಾಡ್ತಾರೆ ನೋಡಿ, ರಾಗಿ ಶಾವಿಗೆ, ಒತ್ತು ಶಾವಿಗೆ ಮಾಡ್ತಾರೆ ನೋಡಿ. ಹಿಚ್ಕಿದ ಬೇಳೆದು ಸಾಂಬಾರು ಮತ್ತು ಒತ್ತು ಶಾವಿಗೆ ಊರಲ್ಲೆಲ್ಲ ತಿಂತಾಯಿದ್ವಿ, ಇಲ್ಲಿ ಮಾಡೇ ಇಲ್ಲ ನಾವು. ಅದೊಂದು ಆಸೆ ಆಗ್ತಾಯಿದೆ ನನಗಂತೂ ಈ ಪ್ರೆಗ್ನೆನ್ಸಿಲಿ ತಿನ್ನಬೇಕು ಅಂತ ಆಸೆ ಆಗ್ತಾಯಿದೆ. ನೋಡೋಣ, ಆದರೆ ನಾನು ಮಾಡಿಸ್ಕೊಂಡು ತಿನ್ನಬೇಕು. ಆದರೆ ಒತ್ತು ಶಾವಿಗೆ ಮಾಡೋಕ್ಕೆ ಇದಿಲ್ಲ ನಮ್ಮ ಮನೇಲಿ, ಒತ್ತೋದು ಶಾವಿಗೆ ಥರದ್ದು ಇಲ್ಲ. ಮತ್ತು ಚಕ್ಲಿ ಹೋಳಲು ಸಹಿತ ಮಾಡ್ತಾರೆ. ಈ ಸರಿ ಏನಾರು ಡಿಮಾರ್ಟ್ಗೆ ಹೋದರೆ ತರಿಸ್ಕೊಂಡು ನಾನು ತಿನ್ನಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಖತ್ತಾಗಿರುತ್ತೆ, ಕಾಯಿ ರಸ ಹಾಕೊಂಡು ತಿಂತಾಯಿದ್ರೆ ಮಜಾನೇ ಬೇರೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಶಾವಿಗೆ ಒತ್ತು ಶಾವಿಗೆ ತಿಂದಿದ್ದೀರಾ ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ. ಹಿಚ್ಕಿದ ಬೇಳೆ ಸಾಂಬಾರು ಗಟ್ಟಿಯಾಗಿ ಮಾಡಿಬಿಟ್ಟು ಹಾಕೊಂಡು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ ಅಂತ ಹೇಳ್ತಾರೆ. ಚೆನ್ನಾಗಿರುತ್ತೆ. ಇವಾಗ ಸದ್ಯಕ್ಕೆ ನಾನಿಲ್ಲಿ ಹಿಚ್ಕಿದ ಬೇಳೆ ಸಾಂಬಾರು ಮಾಡೋದಕ್ಕೆ ಅಂತ ಅವರೆಕಾಯನ್ನು ಸುಳಿತಾ ಇದ್ದೀನಿ. ಇಲ್ಲಿ ಬ್ಯಾಂಗ್ಳೂರಲ್ಲಿ ಅವರೆಕಾಯಿ ಚೆನ್ನಾಗಿರೋದಿಲ್ಲ ಫ್ರೆಂಡ್ಸ್, ಅದಕ್ಕೆ ಊರಲ್ಲೇ ತೊಗೊಂಬಂದಿದ್ದಾರೆ. ಊರಲ್ಲಿ 50 ರುಪೀಸ್ ಕೆಜಿ ಅಂತೆ. ನಮ್ಮನೇಲೇನೂ ಬರೀ ರಾಗಿ ಹಾಕಿದ್ವಿ, ಆದರೆ ಅವರೆಕಾಯಿ ಏನೂ ಹಾಕಿರಲಿಲ್ಲ. ನಾವು ಬ್ಯಾಂಗ್ಳೂರಲ್ಲಿರೋದ್ರಿಂದ ಬರೀ ರಾಗಿನೇ ಹಾಕಿದ್ವಿ. ಅದಕ್ಕೆ ಸ್ವಲ್ಪ ಈಗ ಅವರೆಕಾಯಿನ ನಾವು ದುಡ್ಡು ಕೊಟ್ಟೆ ತರಬೇಕಾಯ್ತು. ಮನೇಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಬೆಳೆದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಸಹಿತ ನಮ್ಮೂರ್ದಲ್ವ, ಬೆಳೆದಿರೋದೇ ಚೆನ್ನಾಗಿ ಚೆನ್ನಾಗಿ ಸಹಿತ ಕಾಳುಗಳಿತ್ತು. ಇಲ್ಲಿ ಬ್ಯಾಂಗ್ಳೂರಲ್ಲಿ ತೊಗೊಂಡ್ರೆ ಕಾಳುಗಳು ಸಿಗೋದಿಲ್ಲ ಅಷ್ಟೊಂದು, ಬರೀ ಸಿಪ್ಪೆ ಮಾತ್ರ ಸಿಗುತ್ತೆ. ಅದಕ್ಕೆ ಇಲ್ಲಿ ನಾನು ಅವರೆಕಾಯನ್ನು ಸುಲ್ದು ಸ್ವಲ್ಪ ಕಾಳುಗಳನ್ನ ಮಾಡೋಣ ಅಂತ ಹಿಚ್ಕಿದ ಬೇಳೆ ಸಾಂಬಾರು ಮಾಡೋದಕ್ಕೆ ಸುಲಿತಾ ಇದ್ದೀನಿ. ಮತ್ತು ಇವಾಗ ಇವಾಗ ನನಗೆ ಏನೇನು ತಿನ್ನಬೇಕು ಅಂತ ಆಸೆ ಆಗ್ತಾಯಿದೆ. ಮುಂಚೆಗಿರೋ ಫುಲ್ಲು ಸುಸ್ತು, ಸ್ವಲ್ಪ ಸ್ವಲ್ಪ ವಾಮಿಟೇಷನ್ ಬರೋದು ಅದೆಲ್ಲ ಆಗ್ತಾಯಿತ್ತು ಅಲ್ವ, ಅದಕ್ಕೆ ತಿನ್ನೋದಕ್ಕೆ ಏನೂ ಆಗ್ತಾಯಿರಲಿಲ್ಲ. ಇವಾಗಾದರೆ ಸ್ವಲ್ಪ ಅದು ಬೇಕು ಇದು ಬೇಕು ಅದು ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಔಟ್ಸೈಡ್ದು ಜಾಸ್ತಿ ತರಿಸ್ಕೊಂಡು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಆಯಿಲ್ ಅಂಶನೂ ಸಹಿತ ಜಾಸ್ತಿ ತಿನ್ನಬಾರ್ದು ಅಂತಾರೆ. ಏನೇ ಆದರೂ ನಾನು ಮನೇಲೇ ಮಾಡ್ಕೊಂಡು ತಿಂತೀನಿ, ಸುಮ್ಮನೆ ಇಷ್ಟಪಡ್ತೀನಿ ಅಷ್ಟೇ. ನಾನು ಜಾಸ್ತಿ ತಿನ್ನೋದಕ್ಕೇನು ತಿನ್ನೋದಿಲ್ಲ, ಸುಮ್ಮನೆ ಆಸೆ ಪಡೋದಷ್ಟೇ. ನನ್ನ ಹಸ್ಬೆಂಡು ಕೇಳ್ತಾ ಇರ್ತಾರೆ, ಏನು ಬೇಕು ಹೇಳು ತಂದು ಕೊಡ್ತೀನಿ ಅಂತ. ಅದಕ್ಕೆ ನಾನು ಏನೇ ಬೇಕು ಅಂದರೂ ನಾನು ಆದಷ್ಟು ಮನೇಲೇ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಹೊರಗಡೆ ಏನು ತರಿಸ್ಕೊಂಡು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಇಲ್ಲಿ ಫೈನಲಾಗಿ ನೋಡ್ತಿರ್ಬೋದು, ಅವರೆಕಾಯಿ ಚೆನ್ನಾಗಿ ಕಾಳುಗಳು ಮಾತ್ರ ಇದೆ ಅಂತಲೇ ಹೇಳ್ಬೋದು. ಇದನ್ನು ನೆನೆಸೋದಕ್ಕೆ ಇಡಬೇಕು, ನೆನೆಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಸಿಪ್ಪೆ ನೋಡಿ ಇಷ್ಟ ಆಗಿದೆ ಮಾತ್ರ.
ಚೆನ್ನಾಗಿ ಕಾಳುಗಳು ಸಹಿತ ಸಿಕ್ತು ಅಂತಲೇ ಹೇಳ್ಬೋದು. ಊರಲ್ಲಿ ತಂದಿದ್ದಕ್ಕೆ ಸರ್ವೋಯ್ತು. ಇಲ್ಲಿ ಬ್ಯಾಂಗ್ಳೂರಲ್ಲಿ ತೊಗೊಂಡಿದ್ರೆ 2 kg ಆದರೂ ಸಾಲ್ತಿರಲಿಲ್ಲ, ಬೀಜ ಅಷ್ಟೊಂದು ಚೆನ್ನಾಗಿ ಬರ್ತಿರಲಿಲ್ಲ. ದಪ್ಪ ದಪ್ಪ ಬೀಜ ಇದೆ, ಚೆನ್ನಾಗಿದೆ ಮಾತ್ರ. ಇವಾಗ ಇದನ್ನು ಹೋಗಿ ನೆನಾಕಬೇಕು ಬೆಳಗ್ಗೆ ಎದ್ದಿದ ತಕ್ಷಣ. ಅದಕ್ಕೆ ಇದನ್ನು ಕೆಲಸ ಮಾಡಿ ಮುಗಿಸ್ಬಿಡೋಣ ಅಂತ ಬೆಳಗ್ಗೆ ಎದ್ದಿದ ತಕ್ಷಣ ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ಫ್ರೆಂಡ್ಸ್, ನನಗೆ ತುಟಿ ಫುಲ್ಲು ಒಣಗ್ತಾ ಬರ್ತಾಯಿದೆ. ಏನೇ ಲಿಪ್ ಬಾಮ್ ಹಚ್ಚಿದ್ರೂ ಸಹಿತ ತುಂಬ ತುಟಿ ಡ್ರೈ ಆಗ್ತಾಯಿದೆ. ಅದು ಯಾಕೋ ಸರಿಯಾಗಿ ಗೊತ್ತಾಗ್ತಿಲ್ಲ. ಒಂದು ವಿಡಿಯೋ ನೋಡಿದೆ, ಪ್ರೆಗ್ನೆನ್ಸಿ ಟೈಮಲ್ಲಿ ಹಾಗೆ ತುಟಿ ಒಣಗ್ತಾ ಬರುತ್ತೆ ಅಂತ ಹೇಳಿದರು. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಒಣಗ್ತಾ ಇದೆ, ನನಗಂತೂ ನೋಡೋದಕ್ಕೆ ಅಸಹ್ಯ ಅಸಹ್ಯ ಅನಿಸುತ್ತೆ, ಆ ರೀತಿ ಒಣಗ್ತಾ ಇದೆ. ಎಷ್ಟು ಜಾಸ್ತಿ ನೀರು ಕುಡಿತೀನಿ ನಾನು, ನೀರು ಕುಡಿಯೋಕ್ಕೇನು ನಾನು ಲೇಜಿ ಮಾಡೋದಿಲ್ಲ, ನೀರು ಮಾತ್ರ ತುಂಬ ಜಾಸ್ತಿ ಕುಡಿತೀನಿ ಅಂತಲೇ ಹೇಳ್ಬೋದು. ಆದರೆ ತುಟಿ ಎಷ್ಟೇ ನೀರು ಕುಡಿದ್ರೂ ಸಹಿತ ತುಟಿ ನಂದು ಫುಲ್ಲು ಡ್ರೈ ಆಗ್ತಾಯಿದೆ. ಹಾಗೆ ಅನಿಸುತ್ತೆ ಈ ಪ್ರೆಗ್ನೆನ್ಸಿಲಿ. ಹೋದ ಪ್ರೆಗ್ನೆನ್ಸಿಲಿ, ಯಶು ಪ್ರೆಗ್ನೆನ್ಸಿಲಿ ನಂದು ತುಟಿ ಏನೂ ಡ್ರೈ ಆಗಿರಲಿಲ್ಲ, ಚೆನ್ನಾಗೇ ಇತ್ತು. ಈ ಪ್ರೆಗ್ನೆನ್ಸಿಲಿ ಮಾತ್ರ ತುಂಬ ಡ್ರೈ ಆಗ್ತಾಯಿದೆ. ಎಷ್ಟೇ ಲಿಪ್ ಬಾಮ್ ಹಚ್ಚಿದ್ರೂ ಸಹಿತ ತುಂಬ ಡ್ರೈ ಆಗ್ತಿದೆ. ನೋಡೋಣ ಯಾವಾಗ ಸರಿ ಹೋಗುತ್ತೆ ಅಂತ ಮುಂದೆ ನೋಡಬೇಕು. ಅದೇ ಪ್ರೆಗ್ನೆನ್ಸಿ ಮುಗಿಯೋವರೆಗೂ ನಂದು ತುಟಿ ಡ್ರೈ ಆಗುತ್ತೆ ಅಂತ ಅನಿಸುತ್ತೆ. ಇಷ್ಟು ದಿನ ಆಗಿದೆ ನನಗೆ 2 month ಪ್ರೆಗ್ನೆನ್ಸಿ ಸ್ಟಾರ್ಟ್ ಆದ್ಕಿಂದಲೂ ಸಹಿತ ತುಟಿ ಡ್ರೈ ಆಗ್ತಾ ಬರ್ತಾ ಇದೆ. ಇವಾಗ ಸ್ವಲ್ಪ ನಾನಿಲ್ಲಿ ಬೆಳಗ್ಗೆ ಟಿಫನ್ಗೆ ಅಂತ ಬಿರಿಯಾನಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ಫಸ್ಟ್ ಟೈಮು ನಾನ್ ವೆಜ್ ಮಾಡ್ತಾ ಇರೋದು. ಕಾರ್ತಿಕ ಇತ್ತು ಅಲ್ವಾ ಈ ಮಂತೆಲ್ಲ, ಅದಕ್ಕೆ ಮಂತ್ ಫುಲ್ಲು ನಾವು ಯಾವುದೇ ರೀತಿಯ ನಾನ್ ವೆಜ್ ತಿನ್ನೋ ಹಾಗಿರಲಿಲ್ಲ. ಇವತ್ತು ಬೆಳಗ್ಗೆನೇ ಎದ್ದಿದ ತಕ್ಷಣ ನನ್ನ ಹಸ್ಬೆಂಡು ಚಿಕನ್ ತಂದುಕೊಟ್ರು, ನಿನಗೇನು ಇಷ್ಟ ಆಗುತ್ತೋ ಅದು ಮಾಡ್ಕೊಂಡು ತಿನ್ನು ಅಂತ. ಅದಕ್ಕೆ ನನಗೆ ಬಿರಿಯಾನಿ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಅದಕ್ಕೆ ಇಲ್ಲಿ ಬಿರಿಯಾನಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸಹಿತ ನಿಮ್ಮ ಜೊತೆಯೂ ಸಹಿತ ಶೇರ್ ಮಾಡ್ಕೊಳ್ತೀನಿ ಯಾವ ರೀತಿ ಮಾಡ್ತೀನಿ ಅಂತ. ಇಲ್ಲಿ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕ್ಕೊಳ್ಬೇಕಾಗುತ್ತೆ. ಆಯಿಲು ತುಪ್ಪ ಯಾವ್ದು ಬೇಕಾದ್ರೂ ಹಾಕ್ಕೊಳ್ಬೇಕಾಗುತ್ತೆ. ಮತ್ತು ಪಲಾವೆಲ್ಲ ಹಾಕ್ಕೊಂಡಿದ್ದೀನಿ. ಮತ್ತು ಮಸಾಲೆ ಏನೇನು ಬರುತ್ತೆ ನೋಡಿ, ಡ್ರೈ ಮಸಾಲೆ, ಚಕ್ಕೆ ಅದೆಲ್ಲನೂ ಸಹಿತ ಹಾಕ್ಕೊಂಡಿದ್ದೀನಿ, ಮೇಥಿ ಅದೆಲ್ಲನೂ ಸಹಿತ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹಾಕ್ಕೊಂಡಿದ ನಂತರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಆಮೇಲೆ ಆನಿಯನ್ನು ಸಹಿತ ಹಾಕ್ಕೊಂಡಿದ್ದೀನಿ. ಬಿರಿಯಾನಿಗೆ ಆನಿಯನ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ದಮ್ ಬಿರಿಯಾನಿ ಮಾಡೋಣ ಅಂದ್ಕೊಂಡೆ, ಆದರೆ ಅಷ್ಟೊಂದು ಟೈಮ್ ಇರಲಿಲ್ಲ. ಮತ್ತು ಮಕ್ಕಳು ಬೇರೆ ಸ್ಕೂಲ್ಗೆ ಹೋಗಬೇಕಿತ್ತು, ಅದಕ್ಕೆ ಸ್ವಲ್ಪ ಬೇಗ ಆಗಲಿ ಅಂತ ಇಲ್ಲಿ ಬೇಗನೆ ಮಾಡ್ತಾಯಿದ್ದೀನಿ. ಆನಿಯನ್ನು ನೋಡಿ, ಪಲಾವ್ ಎಲೆ ಅದೆಲ್ಲನೂ ಸಹಿತ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬಿರಿಯಾನಿಗೆ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕ್ಕೊಳ್ಳಿ, ಹಂಗಾದ್ರೆ ಉದ್ರುದ್ರಾಗಿ ಅನ್ನ ಬರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹಿತ ಹಾಕ್ಕೊಳ್ತೀನಿ. ಇವಾಗಂತೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ತುಂಬ ಕಡಿಮೆ ಕೊಡ್ತಾರೆ ಫ್ರೆಂಡ್ಸ್. 10 ರುಪೀಸ್ಗೆ 1.5 ಟೇಬಲ್ ಸ್ಪೂನಷ್ಟು ಬರೋದಿಲ್ಲ, ಅಷ್ಟು ಕಡಿಮೆ ಕೊಡ್ತಾರೆ. ನನಗೆ ಆಶ್ಚರ್ಯ ಆಯಿತು ಇವತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೋಡಿ. ನಾನೇ ಮನೇಲಿ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು. ಅರ್ಜೆಂಟಿಗೆ ಮಾಡೋಣ ಅಂತ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನೇ ತರಿಸಿದ್ದೆ. ಆದಷ್ಟು ಮನೇಲೇ ಮಾಡಿಕೊಂಡು ಫ್ರಿಜ್ ಒಳಗೆ ಇಟ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಈ ರೀತಿ 10 ರುಪೀಸ್ ಕೊಟ್ಟರು 1.5 ಟೇಬಲ್ ಸ್ಪೂನು ಬರೋಲ್ಲ ಅಂದರೆ ಸುಮ್ಮನೆ ವೇಸ್ಟ್ ಅಂತ ಅನಿಸುತ್ತೆ. ಇವಾಗಿನ ರೇಟ್ ಎಲ್ಲ ಜಾಸ್ತಿ ಆಗಿದೆ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆ ಕೊಟ್ಟಿದ್ದಾರೆ.
ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹಿತ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಟೊಮೊಟೊ ಹಣ್ಣು ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಒಂದು 3 ಮೀಡಿಯಮ್ ಸೈಜಷ್ಟು ಟೊಮೊಟೊ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಬಂದು ಒಂದು 5ರಿಂದ 6 ಜನಕ್ಕೆ ಬಿರಿಯಾನಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಜಾಸ್ತಿ ಜನಕ್ಕೂ ಒಂದು 7 ಜನಕ್ಕೆ ಮಾಡ್ತಾ ಇದ್ದೀನಿ. ಟೊಮೊಟೊನೂ ಸಹಿತ ಚೆನ್ನಾಗಿ ಫ್ರೈ ಮಾಡಿದ್ದಾಗಿದೆ. ಇವಾಗ ನಾನು ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ನ ಚೆನ್ನಾಗಿ ವಾಶ್ ಮಾಡಿ ಹಾಕ್ಕೊಂಡಿದ್ದೆ, ಚಿಕನ್ನೇ ಹಾಕ್ಕೊಳ್ತಾ ಇದ್ದೀನಿ. ಬೈಲರ್ ಬರುತ್ತೆ ನೋಡಿ ಮೆತ್ತಗಿರೋದು, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಒಂದೇ 1 kg ತೊಗೊಂಬಂದಿದ್ದು, ಸಾಕು ಟಿಫನಿಗೆ ಮಾತ್ರ ಅಂತ 1 kg ಇಲ್ಲಿ ಚಿಕನನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋದಕ್ಕೆ ಬಿಡಬೇಕು ಅಲ್ವಾ, ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಬಿಟ್ಟರೆ ಚೆನ್ನಾಗಿ ಚಿಕನ್ನು ಫ್ರೈ ಆಗುತ್ತೆ. ಹಳದಿ ಪೌಡರನ್ನು ಸಹಿತ ಹಾಕ್ಕೊಳ್ತೀನಿ. ಇವಾಗಲೇ ಹಳದಿ ಪೌಡರ್ ಯಾಕೆ ಹಾಕ್ಕೊಳ್ಬೇಕು ಅಂದರೆ ಚಿಕನ್ ತಿನ್ಬೇಕಾದ್ರೆ ಯಾವುದೇ ರೀತಿಯ ಸ್ಮೆಲ್ ಬರೋದಿಲ್ಲ, ಅದೆಲ್ಲ ಚೆನ್ನಾಗಿ ಹೋಗ್ಲಾಡಿಸುತ್ತೆ ಹಳದಿ ಪೌಡರ್ ಇವಾಗಲೇ ಹಾಕೊಳ್ಳೋದ್ರಿಂದ. ನೀವು ಚಿಕನ್ ಹಾಕಿದ ತಕ್ಷಣ ಉಪ್ಪು ಮತ್ತು ಹಳದಿ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಒಂದು 5 ನಿಮಿಷ ಹಾಗೆ ಬೇಯೋದಕ್ಕೆ ಬಿಡಬೇಕಾಗುತ್ತೆ. ಸ್ಮೆಲ್ ಮಾತ್ರ ತಿನ್ಬೇಕಾದ್ರೆ ಒಂಥರ ಸ್ಮೆಲ್ಲು ವಾಮಿಟೇಷನ್ ಬರೋದು ಅದೆಲ್ಲ ಆಗೋದಿಲ್ಲ. ನನಗೆ ಚಿಕನ್ ತಿನ್ಬೇಕಾದ್ರೆ ಸ್ಮೆಲ್ ಬಂದರೆ ಆಗೋದೇ ಇಲ್ಲ, ಮತ್ತು ಚೆನ್ನಾಗಿರುತ್ತೆ ಒಂಥರ ತಿನ್ನೋದಕ್ಕೂ ಸಹಿತ ಚೆನ್ನಾಗಿರುತ್ತೆ ಅಂತ ಇವಾಗಲೇ ಹಳದಿ ಪೌಡರು ಉಪ್ಪು ಎರಡನ್ನೂ ಸಹಿತ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಆಗೋದಕ್ಕೆ ಬಿಡ್ತೀನಿ. ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಒಂದು 5ರಿಂದ 6 ನಿಮಿಷ ಫ್ರೈ ಆಗೋದಕ್ಕೆ ಬಿಟ್ಟರೆ ಸರಿ ಹೋಗುತ್ತೆ. ನೋಡಿ ಇವಾಗ ನಾನು ಫ್ರೈ ಆಗೋದಕ್ಕೆ ಬಿಟ್ಟಿದ್ದೀನಲ್ವ, ಇಷ್ಟು ಬಿಟ್ಟರೆ ಸಾಕಾಗುತ್ತೆ. ಒಟ್ಟಿನಲ್ಲಿ ಚಿಕನ್ ಚೆನ್ನಾಗಿ ಫ್ರೈ ಆಗಬೇಕು. ಜಾಸ್ತಿ ಉರಿನೇ ಕುಟ್ಕೊಳ್ಳಿ, ಸ್ವಲ್ಪ ಲೋ ಫ್ಲೇಮು ಮೀಡಿಯಮ್ ಫ್ಲೇಮಿನ ಇಟ್ಕೊಬಿಡಿ. ಹೈ ಫ್ಲೇಮ್ನಲ್ಲೇ ಕುಟ್ಕೊಂಡು ಮಧ್ಯೆ ಮಧ್ಯ ನೀವು ಓಪನ್ ಮಾಡಿ ಮಾಡಿ ತಿರುಗಿಸ್ತಾ ಬರಬೇಕಾಗುತ್ತೆ. ಇವಾಗ ಚಿಕನ್ ಫ್ರೈ ಚೆನ್ನಾಗಿ ಫ್ರೈ ಆಗಿದೆ ಫ್ರೆಂಡ್ಸ್. ಇಲ್ಲಿ ಒಂದು ಮಸಾಲೆ ರುಬ್ಕೊಂಡಿದ್ದೆ, ಪುದೀನ ಕೊತ್ತಂಬರಿ ಸ್ವಲ್ಪ ಶುಂಠಿ ಇತ್ತು, ಸ್ವಲ್ಪ ಶುಂಠಿನೂ ಸಹಿತ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಮತ್ತು ಒಂದು ಟೊಮೊಟೊ ಹಣ್ಣು ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೆ. ಆ ಮಸಾಲೆನೇ ಇದರೊಳಕ್ಕೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ನನ್ನ ಕೈಲಂತೂ ತಿರ್ಗ್ಸೋದಕ್ಕಂತೂ ಆಗಲೇ ಇಲ್ಲ. ಆ ಕುಕ್ಕರು 12 ಲೀಟ್ರು ಕುಕ್ಕರಲ್ಲಿ ಮಾಡಿದ್ದೀನಿ. ಸ್ವಲ್ಪ ಹೈಟ್ ಬೇರೆ ಇದೆ ಅಲ್ವಾ, ಅದಕ್ಕೆ ನನಗೆ ಕಾಣ್ತಿರಲಿಲ್ಲ. ನನ್ನ ಹಸ್ಬೆಂಡೇ ಎಲ್ಲ ಮಾಡಿಕೊಡ್ತಾ ಇದ್ದಾರೆ. ಈ ರೀತಿ ಫ್ರೈ ಮಾಡೋದು ನಾನು ಏನೇನು ಬೇಕೋ ಅದೆಲ್ಲ ಮಸಾಲೆ ಹಾಕ್ತೀನಿ, ಫ್ರೈ ಮಾಡೋದಾದ್ರೆ ಅವರೇ ಮಿಕ್ಸ್ ಮಾಡಿ ಕೊಡ್ತಾರೆ. ಇವಾಗ ಎಲ್ಲನೂ ಸಹಿತ ನಾವೇನೇನು ಮಸಾಲೆ ರುಬ್ಬಿದ ಮಸಾಲೆ ಹಾಕಿದ್ವಿಲ್ವ, ಅದೆಲ್ಲ ಚೆನ್ನಾಗಿ ಆಯಿಲ್ನ ಅಂಶ ಬಿಡೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನೀರಿನ ಅಂಶ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಇವಾಗ ಆಯಿಲ್ ಅಂಶ ಚೆನ್ನಾಗಿ ಬಿಟ್ಟಿದೆ. ಇವಾಗ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಬೇಗ ಬೇಗನೆ ಹೇಳ್ತಾ ಇದ್ದೀನಿ, ಯಾಕಂದರೆ ವಿಡಿಯೋ ದೊಡ್ಡದಾಗಬಾರ್ದು ಅಲ್ವಾ, ನಿಮಗೂ ಬೋರ್ ಆಗಬಾರ್ದು. ಸಿಂಪಲಾಗಿ ನಾನು ಯಾವ ರೀತಿ ಮಾಡ್ತೀನಿ ನೋಡಿ ಅದೇ ರೀತಿ ಮಾಡ್ತಾಯಿದ್ದೀನಿ. ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಸೋನಾ ಮಸೂರಿ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಬಿರಿಯಾನಿ ರೈಸ್ ಏನೂ ಇರಲಿಲ್ಲ, ಅರ್ಜೆಂಟಿಗೆ ಮನೆ ಅಕ್ಕಿ ಯಾವ್ದು ಯೂಸ್ ಮಾಡ್ತೀವಿ ನೋಡಿ ಅದನ್ನೇ ಸೋನಾ ಮಸೂರಿ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ 3 ಗ್ಲಾಸಷ್ಟು ಅಕ್ಕಿನ ಹಾಕ್ಕೊಂಡು ಹಾಗೆ ಚೆನ್ನಾಗಿ ಒಂದ್ಸರಿ ನಿಧಾನಕ್ಕೆ ಅಕ್ಕಿ ಒಡೆದೋಗ್ಬಾರ್ದು, ಆ ರೀತಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಏನೂ ನೆನೆಸಿಲ್ಲ, ಹಾಗೆ ಹಾಗೆ ಹಾಕಿದ್ದೀನಿ. ನೆನೆಸ್ತಲೇ ತೊಳೆದು ವಾಶ್ ಮಾಡಿ ಹಾಗೆ ಹಾಕಿದ್ದೀನಿ. ಇವಾಗ 3 ಲೋಟ ಅಕ್ಕಿಗೆ ನಾನಿಲ್ಲಿ 5.75 ಲೋಟ ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಲೋಟದಷ್ಟು ಬಿಡ್ತಾ ಇದ್ದೀನಿ, ಯಾಕೆ ಅಂತಂದರೆ ತುಂಬ ಇದಾಗಿಬಿಡುತ್ತೆ ಅಂತ 5.75 ಲೋಟದಷ್ಟು ನಾನಿಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ನೀವು ಡಬಲ್ಲು ಸಹಿತ ಹಾಕ್ಕೊಳ್ಬೋದು. ಒಂದು ಲೋಟ ಅಕ್ಕಿಗೆ ಮಾಮೂಲಿ ರೈಸ್ ಹೇಗೆ ಮಾಡ್ತೀವಿ ನೋಡಿ ಅಷ್ಟು ಸಹಿತ ಹಾಕ್ಕೊಳ್ಬೋದು. ಇಲ್ಲಿ ನಾನು 5.75 ನೀರು ಹಾಕ್ಕೊಂಡಿದ್ದೀನಿ. ಮತ್ತು ಚಿಕನ್ನಲ್ಲಿ ನೀರೆಲ್ಲ ಬಿಟ್ಕೊಳ್ಳೋದ್ರಿಂದ ಅದು ಸ್ವಲ್ಪ ಆ್ಯಡಾಗುತ್ತೆ ಅಂತ ಸ್ವಲ್ಪ ನೀರು 5.75 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಲಾಸ್ಟಿಗೆ ಫೈನಲಾಗಿ ಬಂದುಬಿಟ್ಟು ನಿಂಬೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ನಿಂಬೆಹಣ್ಣಿನ ರಸನೂ ಸಹಿತ ಹಾಕ್ಕೊಂಡ್ರೆ ಇನ್ನೂ ತುಂಬ ಮಜವಾಗಿರುತ್ತೆ. ನಿಮ್ಮ ಮನೇಲಿ ನಿಂಬೆಹಣ್ಣಿನ ರಸ ಇಲ್ಲ ಅಂತ ಅಂದರೆ ಮೊಸರನ್ನು ಸಹಿತ ಆ್ಯಡ್ ಮಾಡ್ಕೊಳ್ಬೋದು, ಅದು ಸಹಿತ ತುಂಬ ಚೆನ್ನಾಗಿರುತ್ತೆ. ಮೊಸರು ಸ್ವಲ್ಪ ಒಡೆದೋಗಿರೋ ಥರ ಇರಬಾರ್ದು, ಚೆನ್ನಾಗಿರಬೇಕು. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮೊಸರನ್ನು ಸಹಿತ ಲಾಸ್ಟಿಗೆ ಹಾಕ್ಕೊಳ್ಬೋದು. ಇಲ್ಲಿ ನಾನು ನಿಂಬೆಹಣ್ಣು ಅಂದರೆ ನನಗೆ ತುಂಬ ಇಷ್ಟ, ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಿಮಗೆ ತೋರ್ತೀನಿ ಯಾವ ರೀತಿಯಾಗಿ ಕಾಣ್ತಾ ಇದೆ ಅಂತ. ನೋಡ್ತಿರ್ಬೋದು, ಈ ರೀತಿಯಾಗಿ ಕಾಣ್ತಾ ಇದೆ ಫ್ರೆಂಡ್ಸ್. ಇದು ಬಂದುಬಿಟ್ಟು ಒಂದು ವಿಸಲ್ ಕೂಗಿಸ್ಕೊಳ್ತೀನಿ, ಜಾಸ್ತಿ ವಿಸಲ್ ಕೂಗಿಸ್ಕೊಳ್ಳೋಕೆ ಹೋಗ್ಬೇಡಿ, ತುಂಬ ಬೆಂದೋಗ್ಬಿಡುತ್ತೆ, ತುಂಬ ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ಒಂದೇ ಒಂದು ವಿಸಲ್ ಕೂಗಿಸ್ಕೊಂಡು ಆಲ್ರೆಡಿ ಆಗಿದೆ ಅಂತಲೇ ಹೇಳ್ಬೋದು. ಇವಾಗ ತುಂಬ ಲೇಟಾಗಿದೆ ಮಕ್ಕಳಿಗೆ ಟಿಫನ್ನು, ಅವ್ರಿಗೆ ತಿನ್ನಿಸಿ ಕಳಿಸ್ಬೇಕು, ಅದಕ್ಕೆ ಸ್ವಲ್ಪ ಬೇಗನೆ ಮಾಡಿದ್ದೀನಿ. ಈ ರೀತಿಯಾಗಿ ವಿಸಲ್ ತೆಗ್ದಿದ್ದಾರೆ ನೋಡ್ತಿರ್ಬೋದು. ಇನ್ನೂ ವಿಸಲ್ ಹೋಗಿಲ್ಲ, ವಿಸಲ್ ಹೋಗಿದ್ರೆ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು. ವಿಸಲ್ ಹೋಗಿದ್ರೆ ಸಖತ್ತಾಗಿರ್ತಿತ್ತು ಅಂತಲೇ ಹೇಳ್ಬೋದು. ಆಯಿಲೆಲ್ಲ ಸ್ವಲ್ಪ ಮೇಲಗಡೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಚೆನ್ನಾಗಿತ್ತು. ರೈಸು ಅಷ್ಟೇ ಪರ್ಫೆಕ್ಟಾಗಿತ್ತು, ಸ್ಮೆಲ್ಲು ಅಷ್ಟೇ ತುಂಬ ಸಿಂಪಲಾಗಿ ಮಾಡಿದ್ರು ಅಷ್ಟೇ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ನೀವು ಖಂಡಿತವಾಗಿಯೂ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಇಷ್ಟಪಟ್ಟು ತಿಂತೀರ. ಮತ್ತು ಇನ್ನೊಂದು ರೀತಿಯೂ ಮಾಡ್ಬೋದು, ಇನ್ನೊಂದು ರೀತಿಯೂ ಯಾವಾಗಲಾದ್ರು ಒಂದು ಸರಿ ನಾನು ತಿಳಿಸ್ತೀನಿ. ಇವಾಗ ಸದ್ಯಕ್ಕೆ ಸಿಂಪಲಾಗಿ ಈ ರೀತಿಯಾಗಿ ಮಾಡಿದ್ದೀನಿ ಬಿರಿಯಾನಿ. ನನಗಂತೂ ಬಿಸಿ ಬಿಸಿ ಇದೆ, ಬೇಗ ತಿನ್ನೋಣ ಅಂತ ಅನ್ನಿಸ್ಬಿಟ್ಟಿತ್ತು. ಆದರೆ ಸ್ವಲ್ಪ ಲೇಟ್ ಬೇರೆ ಆಗಿತ್ತು ಅಲ್ವಾ, ಬೆಳಗ್ಗೆ ಹಾಲು ಮತ್ತು ಪೌಡರ್ ಬೇರೆ ಕುಡಿದಿದ್ದು. ಹಾಲು ಪೌಡರ್ ಕುಡಿದಿದ ತಕ್ಷಣ ನನಗೆ ಹೊಟ್ಟೆ ಹಸಿವು ಜಾಸ್ತಿ ಆಗ್ತಾ ಬಿಡುತ್ತೆ. ಅದಕ್ಕೆ ಸ್ವಲ್ಪ ಇಲ್ಲಿ ಬೇಗ ತಿನ್ಕೊಂಬಿಡೋಣ ಅಂತ ಇಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡು ಮಿಕ್ಸ್ ಮಾಡ್ತಾ ಇದ್ದಾರೆ, ನನಗೆ ಮಕ್ಕಳಿಗೆ ಎಲ್ರಿಗೂ ಸಹಿತ ಮಿಕ್ಸ್ ಮಾಡ್ತಾ ಇದ್ದಾರೆ. ಯಶು ಇವಾಗ ಎದ್ದಿದ್ದಾಳೆ, ಅವಳಿಗೆ ಹಾಲೇನು ಕೊಟ್ಟಿಲ್ಲ, ಸ್ವಲ್ಪ ಟಿಫನನ್ನೇ ತಿನ್ಸೋಣ ಅಂತ ಹಾಲೇನು ಕೊಟ್ಟಿಲ್ಲ. ಅವಳು ನೈಟು ಲೇಟಾಗಿ ಮಲ್ಕೊಂಡ್ಬಿಡ್ತಾಳೆ, 11 ಗಂಟೆ ಹಂಗೆ ಬಿಗ್ ಬಾಸ್ ಮುಗೀತಲ್ಲ, ಅವಾಗ ಅವಳು ಸಹಿತ ಮಲ್ಕೊಂಡು ಲೇಟಾಗಿ ಎದ್ದೇಳ್ತಾಳೆ. ಅದಕ್ಕೆ ಲೇಟಾಗಿದ್ದರೆ ನನಗೂ ಸ್ವಲ್ಪ ಒಳ್ಳೆಯದೇ ಕೆಲಸ ಆರಾಮಾಗಿ. ನಂದು ಏನೇನು ರೋಟೀನ್ ಇರುತ್ತೆ, ಬೆಳಗ್ಗೆ ಎದ್ದಿದ ತಕ್ಷಣ ಹಾಲು ಕುಡಿಬೇಕು, ಮತ್ತು ಬಿಸಿನೀರೆಲ್ಲ ಕುಡಿಬೇಕು, ಅದೆಲ್ಲ ವಾಕಿಂಗೆಲ್ಲ ಮಾಡಬೇಕು ಪ್ರೆಗ್ನೆನ್ಸಿ ಟೈಮಲ್ಲಿ. ಅದಕ್ಕೋಸ್ಕರ ಇಲ್ಲಿ ನಾನು ಸ್ವಲ್ಪ ಯಶು ಮಲ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತೀನಿ. ಬೇಗ ಎದ್ದರೆ ಕೆಲಸ ಏನೂ ಆಗೋದಿಲ್ಲ. ಇವಾಗ ನೋಡ್ತಿರ್ಬೋದು ಫೈನಲಾಗಿ ಬಿರಿಯಾನಿ ಬಿಸಿ ಬಿಸಿಯಾಗಿ ಈ ರೀತಿಯಾಗಿ ಗ್ರೀನಾಗಿ ತುಂಬ ಚೆನ್ನಾಗಿ ರೆಡಿಯಾಗಿದೆ. ನೀವು ಸಹಿತ ಖಂಡಿತವಾಗಿಯೂ ಟ್ರೈ ಮಾಡ್ಬೋದು, ಸೂಪರಾಗಿತ್ತು. ಇದಕ್ಕೆ ಮೊಸರು ಬಜ್ಜಿ ಏನೋ ಹಾಕ್ಕೊಂಡು ತಿನ್ನೋದಕ್ಕೆ ನನಗೆ ಇಷ್ಟನೇ ಆಗೋದಿಲ್ಲ ಫ್ರೆಂಡ್ಸ್, ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಹಾಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ.
ಲಾಸ್ಟಿಗೆ ಸ್ವಲ್ಪ ನಾನು ರುಬ್ಬೋದಕ್ಕೆ ಅಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೆ, ಸಾರಿ ಮರ್ತುಬಿಟ್ಟೆ ಹೇಳೋದನ್ನು. ರುಬ್ಬೋದಕ್ಕೆ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ಬೇಕು. ಒಂದು 10 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಅದನ್ನು ಸಹಿತ ರುಬ್ಕೊಂಡಿದ್ದೆ. ಇಲ್ಲಿ ಯಾವುದೇ ರೀತಿಯ ಚಿಲ್ಲಿ ಪೌಡರನ್ನು ಸಹಿತ ಬಿರಿಯಾನಿಗೆ ಹಾಕ್ಕೊಂಡಿರಲಿಲ್ಲ. ಇದು ಈ ವಿಡಿಯೋ ಬಂದುಬಿಟ್ಟು night video friends. Night video continue ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಆಗಲಿಲ್ಲ ನನ್ನ ಕೈಲಿ, ರೆಸ್ಟ್ ಮಾಡಿಬಿಟ್ಟು ಬಿರಿಯಾನಿ ಎಲ್ಲ ತಿಂದು ಮನೇಲಿ ಸ್ವಲ್ಪ ಕೆಲಸ ಎಲ್ಲ ಇತ್ತು, ಅದಕ್ಕೆ ಇಲ್ಲಿ ಸ್ವಲ್ಪ ರೆಸ್ಟ್ ಮಾಡಿದೆ. ನೈಟಿಗೆ ಇಲ್ಲಿ ಬಂದುಬಿಟ್ಟು ನಾಟಿ ಕೋಳಿ ಸಾಂಬಾರು ಅಂತ ಬರುತ್ತೆ ನೋಡಿ, ಅಲ್ಲ ಮೊಟ್ಟೆ ಕೋಳಿ ಬರುತ್ತೆ ನೋಡಿ, ಅದನ್ನೇ ಸಾಂಬಾರು ಮಾಡಿದ್ದೆ. ತುಂಬ ಚೆನ್ನಾಗಿತ್ತು ಮಾತ್ರ. ಕುಡಿಯೋದಕ್ಕೆ ಅಂತ ಸ್ವಲ್ಪ ತೆಳುವಾಗಿ ಮಾಡಿದ್ದೆ, ಆದರೂ ಸಹಿತ ತುಂಬ ತೆಳುವಾಗಿ ಮಾಡಿರೋ ಸಹಿತ ತುಂಬ ಟೇಸ್ಟಿಯಾಗಿ ಖಾರವಾಗಿ ಉಪ್ಪು ಅದೆಲ್ಲ ತುಂಬ ಚೆನ್ನಾಗಿತ್ತು. ಮೊಟ್ಟೆ ನೋಡಿ, ಇದೆಲ್ಲ ಮೊಟ್ಟೆ ಬಂದುಬಿಟ್ಟು ನಮ್ಮ ಮನೆ ಪುಟ್ಟು ಮಕ್ಕಳಿಗೆ ಅಂತಲೇ ಹೇಳ್ಬೋದು. ಯಶಿಗೆ, ನಮ್ಮ ಅಕ್ಕನ ಮಕ್ಕಳಿಗೆ ಎಲ್ರಿಗೂ ಸಹಿತ. ನಾನು ಚಿಕ್ಕ ವಯಸ್ಸಲ್ಲಿ ಈ ಮೊಟ್ಟೆಗೋಸ್ಕರ ನಮ್ಮ ಅಕ್ಕದಿರೆಲ್ಲ ಕಿತ್ತಾಡ್ತಾಯಿದ್ವಿ. ಈ ರೀತಿ ಮೊಟ್ಟೆ ಸಿಗುತ್ತೆ ನೋಡಿ, ಚೆನ್ನಾಗಿರುತ್ತೆ ಮೊಟ್ಟೆ. ಈ ರೀತಿ ಮೊಟ್ಟೆ ಕೋಳಿ ಸಾಂಬಾರಲ್ಲಿ ಮೊಟ್ಟೆ ಸಿಕ್ಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇದರಲ್ಲಿ ಬಂದು ನನಗೆ ಕೊಕ್ಕು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಚಿಕನ್ ಇಲ್ದಿರೂ ಪರವಾಗಿಲ್ಲ, ಕೊಕ್ಕಿದ್ರೆ ಸಾಕು. ಕೊಕ್ಕಿದ್ರೆ ತಿನ್ಕೊಂಬಿಡ್ತೀನಿ, ಮೆತ್ತಗೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಇವತ್ತಿನ ರಾತ್ರಿ ಊಟ ಬಂದುಬಿಟ್ಟು ನನಗೆ ಸ್ವಲ್ಪ ಮುದ್ದೆ ಮುದ್ದೆ ಇಲ್ದಲೇ ಹೇಗಿರೋಕ್ಕೆ ಸಾಧ್ಯ ಹೇಳಿ? ನಮ್ಮ ಮನೇಲಿ ದಿನಾ ಮುದ್ದೆ ಇರಬೇಕು, ಅದರಲ್ಲೂ ಚಿಕನ್ ಸಾಂಬಾರು ಇದ್ರಂತೂ ಕಂಪಲ್ಸರಿಯಾಗಿ ಇರಲೇಬೇಕು. ನೋಡ್ತಿರ್ಬೋದು ಕೊಕ್ಕು ಸಿಕ್ಕಿದೆ. ಕೊಕ್ಕು ಚೆನ್ನಾಗಿ ಸುಟ್ಟಿ ಕೊಟ್ಟಿದ್ರು ಮಾತ್ರ ಚೆನ್ನಾಗಿ ಬೆಂದಿದೆ. ಇವಾಗ ಮುದ್ದೆ ಸ್ವಲ್ಪ ಸೌತೆಕಾಯಿ ಹಾಕ್ಕೊಂಡಿದ್ದೀನಿ, ಜೀರ್ಣ ಆಗಲಿ ಅಂತ ಸ್ವಲ್ಪ ಬೇಗ ಜೀರ್ಣ ಆಗೋದಕ್ಕೆ ಸೌತೆಕಾಯಿ ಹಾಕ್ಕೊಂಡಿದ್ದೀನಿ. ಮತ್ತು ಚಿಕನ್ನು ಸಹಿತ ಹಾಕ್ಕೊಂಡು ಚೆನ್ನಾಗಿ ತಿಂತಾಯಿದ್ದೀನಿ. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಅಷ್ಟೇ ಚಿಕನು ಸ್ವಲ್ಪ ಚೆನ್ನಾಗಿ ತಿನ್ನಬೇಕು. ಅದಕ್ಕೆ ಸ್ವಲ್ಪ ಇವತ್ತು ಬೇರೆ ಫಸ್ಟ್ ಟೈಮು ನಾನ್ ವೆಜ್ ತಿಂತಾ ಇರೋದಲ್ವ, ಅದಕ್ಕೆ ನನ್ನ ಹಸ್ಬೆಂಡು ಬೆಳಗ್ಗೆನೂ ಚಿಕನ್ ತೊಗೊಂಬಂದಿದ್ರು, ಮತ್ತು ರಾತ್ರಿಯೂ ಸಹಿತ ತೊಗೊಂಬಂದಿದ್ದಾರೆ. ಇಷ್ಟು ನಾನ್ ವೆಜ್ ಮಾಡಿದ್ದೀವಿ. ಮತ್ತು ಸ್ವಲ್ಪ ಕಬಾಬ್ ಮಾಡೋಣ ಅಂದ್ಕೊಂಡೆ, ಸ್ವಲ್ಪ ಟೈಮ್ ಇರಲಿಲ್ಲ ಅಲ್ವಾ ನನ್ನ ಕೈಲಿ ಬೇರೆ ಜಾಸ್ತಿ ಕೆಲಸ ಮಾಡಿದರೂ ಸಹಿತ ಇತ್ತೀಚೆಗೆ ಆಗೋದಿಲ್ಲ, ಸುಸ್ತಾಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಈ ರೀತಿಯಾಗಿ ನಾಟಿ ಸ್ಟೈಲಲ್ಲಿ ಮೊಟ್ಟೆ ಕೋಳಿ ಸಾಂಬಾರನ್ನು ಮಾಡಿದ್ದೀನಿ. ಇವತ್ತಿನ ಊಟ ಬಂದುಬಿಟ್ಟು ನಾಟಿ ಮೊಟ್ಟೆ ಕೋಳಿ ಸಾಂಬಾರು, ಮುದ್ದೆ, ಸೌತೆಕಾಯಿ ಇಷ್ಟು ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡ್ತಿರ್ಬೋದು, ಇದು ಬಾಳೆಹಣ್ಣಿನ ಸ್ಮೂತಿ ಮಾಡ್ತಾಯಿದ್ದೀನಿ. ತುಂಬ ಬಾಳೆಹಣ್ಣು ಉಳಿದುಬಿಟ್ಟಿತ್ತು ಫ್ರೆಂಡ್ಸ್, ಅದಕ್ಕೋಸ್ಕರನೇ ಬಾಳೆಹಣ್ಣಿನ ಸ್ಮೂತಿ ಮಾಡಿದ್ದೀನಿ. ಮೇಲುಗಡೆ ನೋಡೋದಕ್ಕೆ ಚೆನ್ನಾಗಿ ಕಾಣ್ತಿಲ್ಲ ಅಷ್ಟೇ, ಮೇಲುಗಡೆ ಬಾಳೆಹಣ್ಣಿನ ಸಿಪ್ಪೆ ಒಂಥರ ಕರಗ್ದಂಗೆ ಆಗಿಬಿಟ್ಟಿದೆ. ಒಳಗಡೆ ಬಾಳೆಹಣ್ಣು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ವೇಸ್ಟ್ ಮಾಡಬಾರ್ದು ಅಂತ ಎಲ್ಲರಿಗೂ ಸಹಿತ ಬಾಳೆಹಣ್ಣಿಂದು ಸ್ಮೂದಿ ಮಾಡೋಣ ಅಂತ ಬರೀ ಬನಾನಾ ಸ್ಮೂದಿ ಮಾಡ್ತಾಯಿಲ್ಲ, ಬನಾನಾ ಮಿಲ್ಕ್ ಮತ್ತು ಇದು ಡಾರ್ಕ್ ಫ್ಯಾಂಟಸಿ ಬಿಸ್ಕೆಟನ್ನು ಹಾಕಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮಾತ್ರ, ತುಂಬ ಇಷ್ಟ ಮಾತ್ರ ನನಗೆ ಇದು. ಬನಾನಾ ಚಾಕ್ಲೇಟ್ ಮಿಲ್ಕ್ ಶೇಕ್ ಥರ ಬರುತ್ತೆ ನೋಡಿ, ಆ ರೀತಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಬನಾನ ಎಲ್ಲ ಇತ್ತು ಅಲ್ವಾ, ಅದೆಲ್ಲನೂ ಸಹಿತ ಚೆನ್ನಾಗಿರೋದು ಮಾತ್ರ ಬಿಡಿಸ್ಕೊಂಡು, ಚೆನ್ನಾಗಿಲ್ದಿದ್ದು ಮಾತ್ರ ನಾನಿಲ್ಲಿ ಎತ್ತು ಹಾಕ್ತಾಯಿದ್ದೀನಿ. ಫೈನಲಾಗಿ ಇಷ್ಟು ಬನಾನ ಆಗಿದೆ, ನೋಡ್ತಿರ್ಬೋದು. ಇಷ್ಟು ಬನಾನ ಆಗಿದೆ ಫ್ರೆಂಡ್ಸ್. ನೋಡಿ ಎಷ್ಟೊಂದು ಬನಾನ ಚೆನ್ನಾಗಿದೆ ಅಂತ. ಇದನ್ನ ಸುಮ್ಮನೆ ಮೇಲುಗಡೆ ನೋಡಿಬಿಟ್ಟು ಬಿಸಾಕಿದರೆ ಸುಮ್ಮನೆ ವೇಸ್ಟ್ ಆಗಿಬಿಡೋದು. ಮತ್ತು ಪುಟ್ಟ ಬಾಳೆಹಣ್ಣು ತಿಂದರೆ ಒಳ್ಳೆಯದು ಅಂತಾರೆ ಪ್ರೆಗ್ನೆನ್ಸಿ ಟೈಮಲ್ಲಿ. ಅದಕ್ಕೆ ನಾನು ಮುಂಚೆಲೇ ಬನಾನ ಅಂದರೆ ತುಂಬ ಅಂದರೆ ತುಂಬ ಇಷ್ಟ, ದೊಡ್ಡ ಬಾಳೆಹಣ್ಣು ಅಂದರೆ ತುಂಬ ಇಷ್ಟ. ಅದಕ್ಕೆ ಸ್ವಲ್ಪ ಬನಾನ ಮಿಲ್ಕ್ ಶೇಕಾದ್ರು ಮಾಡ್ಕೊಂಡು ಕುಡಿಯೋಣ, ಸುಸ್ತು ಕಡಿಮೆ ಆಗುತ್ತೆ ಮತ್ತು ಎನರ್ಜಿ ಕೊಡುತ್ತೆ ಅಂತ ಬನಾನ ಮಿಲ್ಕ್ ಶೇಕನ್ನು ಮಾಡ್ಕೊಂಡು ಕುಡಿತಾ ಇದ್ದೀನಿ. ನಾನಿಲ್ಲಿ ಆ್ಯಪಲ್ದು ಸಹಿತ ಮಾಡ್ಕೊಂಡು ಕುಡಿತೀನಿ, ಮತ್ತು ಬನಾನದು, ಮತ್ತು ದಾಳಿಂಬೆ ಹಣ್ಣಿಂದು, ಸಪೋಟದಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಎಲ್ಲ ರೀತಿಯ ಹಣ್ಣನ್ನು ಸಹಿತ ಮಾಡ್ಕೊಂಡು ಕುಡಿತಾ ಬರ್ತೀನಿ. ನನ್ನ ಹಸ್ಬೆಂಡ್ಗೆ ಬಂದುಬಿಟ್ಟು ಆರೆಂಜ್ ಜ್ಯೂಸ್ ಅಂದರೆ ತುಂಬ ಇಷ್ಟ. ನಾನು ಮಾಡೋದು ಅಂದರೆ ಸಖತ್ತಾಗಿರುತ್ತೆ. ಇವಾಗ ಸದ್ಯಕ್ಕೆ ಬನಾನನೇ ಇರೋದು. ಬನಾನನ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲದೂ ಸಹಿತ ಬೇಗ ನೈಸ್ ಆಗಬೇಕು ಅಲ್ವಾ, ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊಂಡು ಸ್ವಲ್ಪ ಹಾಲನ್ನು ಬಿಸಿ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಡಿಮಾರ್ಟಿಂದ ತೊಗೊಂಬಂದಿದ್ದು, ತುಂಬ ಆಫರ್ಡಬಲಾಗೂ ಸಹಿತ ಇತ್ತು. ನನಗೆ ಡಾರ್ಕ್ ಫ್ಯಾಂಟಸಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಯಶಿಗೂ ಸ್ವಲ್ಪ ಇಷ್ಟ, ಆದರೆ ಅವಳು ಅಷ್ಟೊಂದಾಗಿ ಇಷ್ಟಪಡೋದಿಲ್ಲ. ನನಗೆ ತುಂಬ ಇಷ್ಟ ಅಲ್ವಾ, ಅದಕ್ಕೆ ನನ್ನ ಹಸ್ಬೆಂಡು ತಿನ್ನಲಿ, ಯಾವಾಗಲಾದ್ರು ಫ್ರೀ ಇದ್ದಾಗ ತಿನ್ಕೊಳ್ಳಿ ಅಂತ ತೊಗೊಂಬಂದಿದ್ದಾರೆ. ಒಂದು ಪ್ಯಾಕ್ ಬಂದುಬಿಟ್ಟು ಎಷ್ಟೋ ಗೊತ್ತಿಲ್ಲ, ಒಂದು 150 ಇರ್ಬೋದು. ಅದಕ್ಕೆ 120 ರುಪೀಸು, 110 ರುಪೀಸ್ ಏನೋ ಕೊಟ್ಟಿದ್ದಾರೆ. ಆಫರ್ಡಬಲಾಗೂ ಸಹಿತ ಸಿಕ್ತು. ನಾನು ತರಿಸೋದಾದ್ರೆ ಇಲ್ಲಿ ಬೇಕ್ರಿಲಿ ಎಲ್ಲೂ ತರಿಸೋದಿಲ್ಲ, ಡಿಮಾರ್ಟಲ್ಲೇ ತರಿಸ್ಬಿಡ್ತೀನಿ, ತುಂಬ ಕಡಿಮೆ ಬೆಲೆಗೂ ಸಿಗುತ್ತೆ ಅಂತ. ಇವಾಗ ಓಪನ್ ಮಾಡಿದ್ದೀನಿ ನೋಡಿ. ಯಶು ತಿನ್ನೋದಿಲ್ಲ, ಸುಮ್ಮನೆ ಮೂತಿ ಹಿಂಗೆ ಮಾಡ್ಕೊಂಡು ಸುಮ್ಮನೆ ಕಿತ್ಕೊಳ್ತಾ ಇದ್ದಾಳೆ. ಇವಾಗ ಬನ್ನಿ, ಅದಕ್ಕೆ ಸ್ವಲ್ಪ ಬನಾನಾಗೆ ಸ್ವಲ್ಪ ಹಾಲನ್ನು ಹಾಕ್ಕೊಂಡಿದ್ದೆ ಅಲ್ವಾ, ಇವಾಗ ಡಾರ್ಕ್ ಫ್ಯಾಂಟಸಿ ಬಿಸ್ಕೆಟನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟೇಸ್ಟ್ ಮಾಡಿ, ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಒಂದು 3 ಡಾರ್ಕ್ ಫ್ಯಾಂಟಸಿ ಬಿಸ್ಕೆಟನ್ನು ಹಾಕ್ಕೊಂಡಿದ್ದೀನಿ. ಆ ಹಾಲು ಸ್ವಲ್ಪ ಕಡಿಮೆ ಇತ್ತು, ರುಬ್ಬೋದಕ್ಕೆ ಆಗೋದಿಲ್ಲ, ಗಟ್ಟಿ ಆಗಿಬಿಡುತ್ತೆ ಅಂತ ಇಲ್ಲಿ ಸ್ವಲ್ಪ ಹಾಲನ್ನು ಸಹಿತ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ಮತ್ತು ಇದನ್ನು ಸಹಿತ ಸಕ್ಕರೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ಕೊಂಡಿದ್ದೀನಿ, ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ಡಾರ್ಕ್ ಫ್ಯಾಂಟಸಿ ಬಿಸ್ಕೆಟು, ಬನಾನ ಅದೆಲ್ಲ ಸ್ವೀಟ್ ಇರೋದ್ರಿಂದ ಸ್ವಲ್ಪ ಸಕ್ಕರೆನೇ ಆ್ಯಡ್ ಮಾಡ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ನೋಡ್ತಿರ್ಬೋದು, ಫೈನಲಾಗಿ ಬನಾನಾ ಮಿಲ್ಕ್ ಶೇಕ್ ರೆಡಿ ಆಯಿತು. ಬನಾನಾ ಚಾಕ್ಲೇಟ್ ಮಿಲ್ಕ್ ಶೇಕು ಫೈನಲಾಗಿ ರೆಡಿ ಆಯಿತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದು ತುಂಬ ಸಖತ್ತಾಗಿತ್ತು ಮಾತ್ರ. ಇದು ಬೇಕ್ರಿಗಳಲ್ಲಿ ಯಾವ ರೀತಿಯಾಗಿ ಹೋಟೆಲ್ಗಳಲ್ಲಿ ಕೊಡ್ತಾರೆ ನೋಡಿ, ಅದೇ ರೀತಿ ಅದಕ್ಕಿಂತ ತುಂಬ ಚೆನ್ನಾಗಿತ್ತು. ನಾನೊಂದು ಸರಿ 5 ಸ್ಟಾರ್ ಹೋಟೆಲ್ಗೆ ಹೋಗ್ಬಿಟ್ಟು ಈ ರೀತಿ ಕುಡ್ದಿದ್ದೆ, ಸಖತ್ತಾಗಿತ್ತು ಮಾತ್ರ. ಅದೇ ರೀತಿ ಇದೆ, ಸ್ವಲ್ಪ ಕೋಲ್ಡ್ ವಾಟರ್ ಆಗಿದ್ದರೆ ತುಂಬ ಟೇಸ್ಟಿಯಾಗಿರ್ತಿತ್ತು ಅಂತ ಹೇಳಿಸ್ತು. ಖಂಡಿತವಾಗಿ ನೀವು ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ಇದು ಸ್ಮೂದಿ ಎಲ್ಲ ಮಾಡಿ ಕುಡ್ದಿದ್ದಾಯಿತು, ಬನಾನ ಸ್ಮೂದಿ ಮಾಡಿ ಕುಡ್ದಿದ್ದಾಯಿತು. ಎಷ್ಟೋ ದಿನ ಆಗಿತ್ತು ಅಲ್ವಾ ಕ್ಯಾಮ್ರಾ ಮುಂದೆ ಮಾತಾಡಿ, ಬರೀ ಹಾಗೆ ಶೂಟ್ ಮಾಡ್ತಾಯಿದ್ದೆ, ವಿಡಿಯೋ ಶೂಟ್ ಮಾಡ್ತಾಯಿದ್ದೆ, ರೆಕಾರ್ಡ್ ಮಾಡ್ತಾಯಿದ್ದೆ. ಅದಕ್ಕೆ ಇವತ್ತು ಮಾತಾಡೋಣ ಅಂತ, ನಂದು 4th month pregnancy ಇದೆ ಅಲ್ವಾ, ಅದಕ್ಕೆ ನಿಮ್ಮ ಜೊತೆನೂ ಸಹಿತ ಹಂಚ್ಕೊಳ್ಳೋಣ ಅಂತ. ಇವಾಗ ನನಗೆ 4th month ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ಹಾಸ್ಪಿಟಲ್ಗೂ ಸಹಿತ ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಕೊಂಬಂದಿದ್ದೀವಿ. ನಿಮ್ಗೆ ಆಲ್ರೆಡಿ ಶೇರ್ ಮಾಡಿದ್ದೀನಿ ಸಹಿತ. ವಿಡಿಯೋ ನೋಡಿಲ್ಲ ಅಂದರೆ ನೋಡಿ, ಸ್ಕ್ಯಾನಿಂಗ್ ರಿಪೋರ್ಟ್ ಏನು ಬಂದಿದೆ ಅಂತ. ಚೆನ್ನಾಗಿ ಬಂದಿದೆ ಸ್ಕ್ಯಾನಿಂಗ್ ರಿಪೋರ್ಟು ಅಷ್ಟೇ. ನಾನು ಅಷ್ಟೇ ಹೆಲ್ದಿಯಾಗಿದ್ದೀನಿ. ಊಟನೂ ಸಹಿತ ಚೆನ್ನಾಗಿ ತಿನ್ನಿ ತಿನ್ನಿ ಅಂತ ಎಷ್ಟು ಜನ ಹೇಳ್ತಾ ಇದ್ದೀರಾ. ಯಾಕೆ ಅಂತಂದರೆ ಸ್ವಲ್ಪ ವೀಕ್ ಇದ್ದೀನಿ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ನೀವು ಚೆನ್ನಾಗಿ ತಿನ್ನಿ ಅಂತ ಹೇಳ್ತಾ ಇದ್ದೀರಾ. ಚೆನ್ನಾಗಿ ಸಹಿತ ತಿಂತಾ ಇದ್ದೀನಿ. ಮತ್ತು ಸ್ವಲ್ಪ ಟೆನ್ಷನ್ ಫ್ರೆಂಡ್ಸ್, ಯಾಕೋ ಗೊತ್ತಿಲ್ಲ, ಸ್ವಲ್ಪ ಇರಿಟೇಷನ್ ಆಗೋದು, ಅದೆಲ್ಲ ಟೆನ್ಷನ್ನು, ಒಂಥರ ಬೇಜಾರು ಮಾಡ್ಕೊಳ್ಳೋದು ಅದೆಲ್ಲ ಆಗ್ತಾಯಿರುತ್ತೆ. ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ನಾನು ಸಹಿತ ಹ್ಯಾಪಿಯಾಗಿರ್ತೀನಿ ಅಂತಲೇ ಹೇಳ್ಬೋದು. ಖುಷಿಯಾಗಿದ್ದೀನಿ ಸದ್ಯಕ್ಕಂತೂ. ಇವಾಗ ನಂದು 4th month ಪ್ರೆಗ್ನೆನ್ಸಿಲಿ ಒಂದು ಒಳ್ಳೆ ವಿಚಾರ ಏನು ಅಂತಂದರೆ ಊಟ ಆರಾಮ್ಸೆಯಾಗಿ ಮಾಡ್ಬೋದು, ಅದೊಂದೇ ಒಳ್ಳೆ ವಿಚಾರ. 3 ಮಂತ್ಸ್ವರೆಗೂ ಊಟ ಮಾಡೋಕ್ಕಾಗ್ತಿರ್ಲಿಲ್ಲ, ಸುಸ್ತಾಗ್ತಾಯಿತ್ತು, ವಾಮಿಟ್ ಸ್ವಲ್ಪ ಸ್ವಲ್ಪ ಆಗ್ತಾಯಿತ್ತು. ಮೂಡ್ ವೇರಿಯೇಷನ್ ಅಂತೂ ತುಂಬ ಚೆನ್ನಾಗೇ ಇರ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಕೆಲಸ ಮಾಡ್ತೀನಿ, ಚೆನ್ನಾಗಿ ಊಟನೂ ಸಹಿತ ತಿಂತೀನಿ, ಆರಾಮ್ಸೆಯಾಗಿದ್ದೀನಿ. ಮತ್ತು ಮಗನೂ ಸಹಿತ ಹೆಲ್ದಿಯಾಗಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ನಾನು ಚೆನ್ನಾಗಿ ಆರೋಗ್ಯವಾಗಿರಬೇಕು, ಮಗನೂ ಸಹಿತ ಚೆನ್ನಾಗಿ ನೋಡ್ಕೋಬೇಕು ಅಂತ ಇದ್ದೀನಿ. ನನಗೆ ಯಾವುದು ಡಿಲಿವರಿ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ ಅಂದರೆ ನಾರ್ಮಲ್ಲೇ ಅಂತ ಅನಿಸುತ್ತೆ. ನೋಡೋಣ ಈ ಸರಿ ಯಾವುದಾಗುತ್ತೆ ಅಂತ ಡಾಕ್ಟರ್ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ರು ಡಾಕ್ಟರ್ ಲಾಸ್ಟಿಗೆ 8th month ಇಲ್ಲ 9 ಮಂತಿಗೆ ಕನ್ಸಿಡರ್ ಮಾಡಿ ಹೇಳ್ತಾರೆ ನಿಮಗೆ ನಾರ್ಮಲ್ ಡೆಲಿವರಿ ಆಗುತ್ತೆ, ಇಲ್ಲಾಂದರೆ C-ಸೆಕ್ಷನ್ ಮಾಡಿಸ್ಲೇಬೇಕು ಅಂತ. ಅದಕ್ಕೆ ಇವಾಗಲಿಂದಲೇ ಚೆನ್ನಾಗಿ ವಾಕ್ ಮಾಡ್ತಾಯಿದ್ದೀನಿ, ಎಲ್ಲನೂ ಸಹಿತ ಮಾಡ್ತಾಯಿದ್ದೀನಿ, ಊಟನೂ ಸಹಿತ ಚೆನ್ನಾಗಿ ತಿಂತಾಯಿದ್ದೀನಿ. ಅವ್ರೇನೇನು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ ನೋಡಿ, ಅದನ್ನು ಸಹಿತ ಚೆನ್ನಾಗಿ ನುಂಗ್ತಾ ಬರ್ತಾಯಿದ್ದೀನಿ ಫ್ರೆಂಡ್ಸ್. 4th month ಪ್ರೆಗ್ನೆನ್ಸಿನೂ ಸಹಿತ ಸ್ವಲ್ಪ ಖುಷಿಯಾಗಿದ್ದೀನಿ. ಸುಸ್ತು ಏನೂ ಇಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಖುಷಿಯಾಗಿದ್ದೀನಿ ಅಂತಲೇ ಹೇಳ್ಬೋದು. ಮತ್ತು ಫ್ರೆಂಡ್ಸ್ ಇನ್ನೇನೂ ಇಲ್ಲ, ಅದೇ ಸ್ವಲ್ಪ ಮಾತಾಡೋಣ ಅಂತ ಬಂದೆ. ಇನ್ನೇನು ಮಾತಾಡೋದು ನನಗೂ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಡೈಲಿ ರೆಕಾರ್ಡ್ ಮಾಡಿ ಮಾಡಿ ಹಾಗೆ ಮಾತಾಡೋದನ್ನೇ ಸಹಿತ ಏನು ಮಾತಾಡಬೇಕು ಅನ್ನೋದು ಸಹಿತ ಮರ್ತ್ಕೊಂಡ್ಬಿಡ್ತಿದ್ದೀನಿ, ಹಾಗಾಗಿದೆ. ಇವಾಗ ಸ್ವಲ್ಪ ಸ್ವಲ್ಪ ಮಾತಾಡೋಣ ಅಂತ ನನಗೂ ಬೇಜಾರಾಗ್ತಾಯಿತ್ತು. ನಿಮ್ಮ ಜೊತೆನೂ ಸಹಿತ ಸ್ವಲ್ಪ ಮಾತಾಡ್ಕೊಂಡು ನಂದು ಪ್ರೆಗ್ನೆನ್ಸಿ ಜರ್ನಿ ಹೇಗಿರುತ್ತೆ ಅಂತಲೂ ಸಹಿತ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಈ ಸದ್ಯಕ್ಕೆ ಯಾವುದೇ ರೀತಿಯ ಜರ್ನಿನೂ ಸಹಿತ ಮಾಡೋಂಗಿಲ್ಲ ಅಂತ ಅನಿಸುತ್ತೆ. ನೋಡೋಣ, ಊರಿಗೆ ಹೋಗಬೇಕು, ನನ್ನ ಹಸ್ಬೆಂಡ್ ಊರಿಗೆ ಹೋಗಬೇಕು, ನೋಡೋಣ. ಆದರೆ ನಿಧಾನಕ್ಕೆ ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಸದ್ಯಕ್ಕೆ ಈಗಂತೂ ಹೋಗೋದಿಲ್ಲ, ಸ್ವಲ್ಪ ದಿನ ಬಿಟ್ಕೊಂಡು ನಾವು ಊರಿಗೆ ಹೋಗಬೇಕು.
ಇವಾಗ ಸದ್ಯಕ್ಕೆ ರೆಸ್ಟ್ ಮಾಡಬೇಕಷ್ಟೇ. ಮನೆಯಲ್ಲೇ ಚೆನ್ನಾಗಿ ರೆಸ್ಟ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಡಾಕ್ಟರ್ ಏನು ಹೇಳಿದ್ದಾರೆ ಅದೆಲ್ಲನೂ ಸಹಿತ ಫಾಲೋ ಮಾಡಬೇಕು. ನಾರ್ಮಲ್ ಡೆಲಿವರಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಜಾಸ್ತಿ ವಾಕ್ ಮಾಡೋದಾಗಿರ್ಬೋದು, ಕೆಲಸ ಮಾಡೋದಾಗಿರ್ಬೋದು, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೆಲಸ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಬೇಜಾರು ಫ್ರೆಂಡ್ಸ್, ನೋಡಿ ಆವಾಗಲೇ ಹೇಳಿದ್ದೆ ಅಲ್ವಾ, ತುಟಿ ತುಂಬ ಒಣಗ್ತಾ ಇದೆ ಅಂತ. ಏನು ಮಾಡಬೇಕು ಹೇಳಿ? ತುಟಿ ಫುಲ್ಲು ನಂದು ಡ್ರೈ ಆಗ್ತಾಯಿದೆ. ನೀರು ಕುಡಿತೀನಿ, ಹೆಚ್ಚಾಗಿ ನೀರು ಕುಡಿತೀನಿ ನಾನು. ಹೆಚ್ಚಾಗಿ ಪ್ರೆಗ್ನೆನ್ಸಿ ಟೈಮ್ ಅಂದರೆ ಸಾಕು, ಫಸ್ಟ್ ಪ್ರೆಗ್ನೆನ್ಸಿಲೂ ಅಷ್ಟೇ ಹೆಚ್ಚಾಗಿ ನೀರು ಕುಡಿತಾ ಇದ್ದೆ. ನೀರು ಕುಡಿತೀನಿ, ಯಾಕೋ ಗೊತ್ತಿಲ್ಲ ತುಟಿ ಒಣಗ್ತಾ ಇದೆ. ನಿಮಗೇನಾದರೂ ಗೊತ್ತಿದ್ದರೆ, ಏನಾದರೂ ಟಿಪ್ಸ್ ಇದ್ದರೆ ಹೇಳಿ, ನಾನು ಅದನ್ನು ಫಾಲೋ ಮಾಡ್ತೀನಿ. ಲಿಪ್ ಬಾಂಬು ಅದೆಲ್ಲನೂ ಸಹಿತ ಹಚ್ತಾ ಇದ್ದೀನಿ, ಆದರೂ ಸಹಿತ ಅದ್ಯಾವುದಕ್ಕೂ ಸಹಿತ ಸರಿ ಹೋಗ್ತಾ ಇಲ್ಲ. ನೆಕ್ಸ್ಟ್ ಟೈಮ್ ಹೋದ್ಮೇಲೆ ಡಾಕ್ಟ್ರನ್ನು ಕೇಳಬೇಕು, ಅವರು ಇನ್ನೇನು ಲಿಪ್ ಬಾಂಬ್ ಹಚ್ಚು ಅಂತ ಹೇಳ್ತಾರೆ. ಇನ್ನೇನಿಲ್ಲ. ಮತ್ತು ಸ್ಕಿನ್ನು ಸ್ವಲ್ಪ ಡ್ರೈ ಆಗುತ್ತೆ, ಮತ್ತು ಹೊಟ್ಟೆ ಭಾಗದಲ್ಲಂತೂ ಫುಲ್ಲು ಡ್ರೈ ಆಗ್ತಾಯಿದೆ. ಸ್ಕಿನ್ ಸ್ವಲ್ಪ ನಾನು ಯಶುದೇ ಜಾನ್ಸನ್ ಬೇಬಿ ಕ್ರೀಮ್ ಇರುತ್ತೆ ಅಲ್ವಾ, ಅದನ್ನೇ ಹಚ್ಕೊಳ್ಳೋದು. ಅದೆಲ್ಲ ಹಚ್ಕೊಂಡು ಸ್ವಲ್ಪ ಸ್ಕಿನ್ ಪರವಾಗಿಲ್ಲ. ಹೊಟ್ಟೆ ಭಾಗ ಮಾತ್ರ ತುಂಬ ಡ್ರೈ ಆಗ್ತಾ ಇರುತ್ತೆ, ಏನೇ ಹಚ್ಚಿದ್ರು ಸಹಿತ ಡ್ರೈ ಆಗ್ತಾ ಇರುತ್ತೆ. ಅದೊಂದು ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ತುಟಿ ಡ್ರೈ ಆಗುತ್ತೆ ನೋಡಿ, ಅದೊಂದು ಪ್ರಾಬ್ಲಮ್ ಬಿಟ್ಟರೆ ಇನ್ನೇನಿಲ್ಲ. ಮತ್ತು ಒಬ್ಬೊಬ್ಬರು ಇಷ್ಟೊಂದು ಸ್ಟ್ರೆಸ್ ತೊಗೊಂಡು ನೀವು ವಿಡಿಯೋ ಮಾಡಬೇಡಿ ಅಂತ ಹೇಳ್ತಾ ಇರ್ತೀರ. ನನಗೇನು ಸ್ಟ್ರೆಸ್ ಏನೂ ಇಲ್ಲ ಫ್ರೆಂಡ್ಸ್. ನಾನು ಫ್ರೀಯಾಗಿ ಏನೇನು ಕೆಲಸ ಮಾಡ್ತೀನಿ ನೋಡಿ, ಅದನ್ನು ವಿಡಿಯೋ ಶೂಟ್ ಮಾಡ್ಕೊತೀನಿ. ಆಮೇಲೆ ಸ್ವಲ್ಪ ಹೊತ್ತು ನಾನು ಫ್ರೀ ಇದ್ದಾಗ ರೆಕಾರ್ಡ್ ಮಾಡ್ಕೊತೀನಿ ಅಷ್ಟೇ. ಟಿವಿ ನೋಡ್ತೀನಿ ಅಲ್ವಾ, ಅದ್ರ ಬದಲು ನಾನಿಲ್ಲಿ ಸ್ವಲ್ಪ ಹೊತ್ತು ರೆಕಾರ್ಡ್ ಮಾಡ್ತೀನಿ. ವಿಡಿಯೋ ಮಾಡಿದ್ರೇ ನನಗೆ ಸ್ವಲ್ಪ ಖುಷಿ. ವ್ಯೂಸ್ ಹೋಗಲಿ ಬಿಡಲಿ ಅದು ಲೆಕ್ಕ ಬರೋದಿಲ್ಲ. ವಿಡಿಯೋ ಮಾಡಿದ್ರೆ ಸ್ವಲ್ಪ ಖುಷಿ ಆಗುತ್ತೆ ನನ್ನ ಮನಸ್ಸಿಗೂ ಸಹಿತ. ಒಂದು ಸ್ವಲ್ಪ ಜನನಾದ್ರು ನೋಡಿ ಕಮೆಂಟ್ ಮೂಲಕ ತಿಳಿಸ್ತೀರಲ್ವ, ಅದೇ ಸ್ವಲ್ಪ ಖುಷಿಯಾಗುತ್ತೆ. ವಿಡಿಯೋ ಮಾಡಲಿಲ್ಲ ಅಂದರೆ ಸ್ವಲ್ಪ ಬೇಜಾರಾಗುತ್ತೆ. ಅದಕ್ಕೆ ಮನೇಲೇ ಮಲ್ಕೊಂಡು ಕುತ್ಕೊಂಡು ಇರೋದು ಅಂದರೆ ಆಗೋದಿಲ್ಲ. ಸ್ವಲ್ಪ ಯೂಟ್ಯೂಬು ನಂದಿದೆ ಅಲ್ವಾ, ಅದೇನಿದೆ ಸ್ವಲ್ಪ ಹೊತ್ತು ಕೆಲಸ ಮಾಡ್ತೀನಿ ಅಷ್ಟೇ, ಜಾಸ್ತಿ ಏನು ರಿಸ್ಕ್ ತೊಗೊಂಡೇನು ಮಾಡೋದಕ್ಕೇನು ಹೋಗೋದಿಲ್ಲ. ನಾನೇನು ಫುಡ್ಡು ರೆಡಿ ಮಾಡ್ಕೊಳ್ತೀನಿ ಅದೆಲ್ಲನೂ ಸಹಿತ ವಿಡಿಯೋ ಶೂಟ್ ಮಾಡ್ಕೊಳ್ತೀನಿ. ಸ್ಟ್ರೆಸ್ಸಾಗೇನು ನಾನು ವಿಡಿಯೋ ತುಂಬ ಇದಾಗಿ ಮಾಡೋದಕ್ಕೇನು ಹೋಗೋದಿಲ್ಲ, ತುಂಬ ತೊಂದರೆ ತೊಗೊಂಡು ಮಾಡೋದಕ್ಕೇನು ಹೋಗೋದಿಲ್ಲ, ಆರಾಮ್ಸಾಗಿ ಮಾಡ್ತೀನಿ. ಮತ್ತು ಚೆನ್ನಾಗೂ ಇದೆ ಫ್ರೆಂಡ್ಸ್, ಈ ಪ್ರೆಗ್ನೆನ್ಸಿಲೂ ಸಹಿತ ಚೆನ್ನಾಗಿದೆ. ಹೋದ ಪ್ರೆಗ್ನೆನ್ಸಿಲಿ 3 ಮಂತಿಗೆ ನಂದು ವಾಮಿಟ್ ಎಲ್ಲ ಕಡಿಮೆಯಾಗಿ ಚೆನ್ನಾಗಿದೆ. ಇವಾಗ ಸ್ವಲ್ಪ 4th month ಆಗ್ತಾ ಬರ್ತಿದ್ರೆ ಸಹಿತ ಸ್ವಲ್ಪ ತಲೆ ಸುತ್ತೋದು, ಮತ್ತು ಫುಲ್ಲು ಸುಸ್ತಾಗೋದು, ಕೈಕಾಲು ಸೋಲು ಅದೆಲ್ಲ ಆಗ್ತಾ ಇರುತ್ತೆ. ಏನೇ ಕುಡಿದ್ರೂ ಸಹಿತ ಆಗ್ತಾ ಇರುತ್ತೆ. ಪರವಾಗಿಲ್ಲ, ಇವಾಗ ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ. ಮತ್ತು ನೈಟ್ ಆಗ್ತಾ ಬರ್ತಿದ್ದಂಗೆ ನಂದಂತೂ ಫುಲ್ಲು ಸುಸ್ತಾಗ್ಬಿಡ್ತೀನಿ ದಿನ ಅಷ್ಟೇ. ಸಂಜೆ ಹೊತ್ತು ಬರ್ತಾ ಬರ್ತಾ ನನಗೆ ತಾನಾಗಿ ತಾನೇ ಸುಸ್ತಾಗ್ಬಿಡುತ್ತೆ. ಏನೇ ತಿಂದರೂ ಸಹಿತ ಫುಲ್ಲು ಸುಸ್ತಾಗುತ್ತೆ, ಕೈಕಾಲು ಸೋಲು ಅದಿನ್ನೂ ಸಹಿತ ಇದೆ ಅಂತಲೇ ಹೇಳ್ಬೋದು. ಮುಂದೆ ಸರಿ ಹೋಗುತ್ತೆ ಅಂತ ಅಂದ್ಕೊಳ್ತೀನಿ. ಯಾವಾಗ ಸರಿ ಹೋಗುತ್ತೆ ಅಂತ ಗೊತ್ತಿಲ್ಲ, ಮುಂದೆ ನೋಡೋಣ. ನನ್ನ ಪ್ರೆಗ್ನೆನ್ಸಿ ಜರ್ನಿ ಸ್ವಲ್ಪ ಹ್ಯಾಪಿಯಾಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಮೇಯ್ನು ನಿಮ್ಮ ಆಶೀರ್ವಾದ ಬೇಕೇ ಬೇಕು. ನೀವು ಯಾವಾಗಲೂ ನನಗೆ ಸಪೋರ್ಟ್ ಮಾಡ್ಕೊಂಡು ಇದೇ ರೀತಿ ಸಪೋರ್ಟ್ ಮಾಡ್ತಾಯಿದ್ರೆ ನನಗೂ ಸ್ವಲ್ಪ ಖುಷಿಯಾಗಿರುತ್ತೆ. ನನಗೆ ಜಾಸ್ತಿ ಹೆಚ್ಚಾಗಿ ರಿಲೇಷನ್ ಅವರು ಇವರು ಕೇರ್ ಮಾಡೋದು ಅದೆಲ್ಲ ಯಾರೂ ಇಲ್ಲ, ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ನಿಮ್ಮ ಸಪೋರ್ಟು, ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ಸದಾ ನನಗೆ ಮತ್ತು ಪಾಪು ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಈ ಒಂದು 4th month ಪ್ರೆಗ್ನೆನ್ಸಿಲಿ ಚೆನ್ನಾಗಿದ್ದೀನಿ, ನಿಮ್ಮ ಆಶೀರ್ವಾದನೂ ಸಹಿತ ಬೇಕು ಫ್ರೆಂಡ್ಸ್, ಅಷ್ಟೇ, ಇನ್ನೇನಿಲ್ಲ. ಇನ್ನು ನೆಕ್ಸ್ಟು ಸ್ಕ್ಯಾನಿಂಗ್ ಬಂದುಬಿಟ್ಟು ನೆಕ್ಸ್ಟ್ ಮಂತ್ ಚೆಕಪ್ ಇದೆ. ಇನ್ನು ಸ್ಕ್ಯಾನಿಂಗ್ ಏನೂ ಇಲ್ಲ. ಸ್ಕ್ಯಾನಿಂಗು ನೆಕ್ಸ್ಟ್ ಮಂತ್ ಬಿಟ್ಟು ಮತ್ತೆ 6th ಮಂತಿಗೆ ಅಂತ ಅನಿಸುತ್ತೆ. ಯಾವಾಗಂತ ನೋಡಬೇಕು, ಅವ್ರು ಯಾವಾಗ ಬರ್ಕೊಡ್ತಾರೆ ಆವಾಗ ಹೋಗಲೇಬೇಕು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಹಾಗೆ ಸಿಂಪಲಾಗಿ ಮಾತಾಡೋಣ ಅಂತ ಅನ್ನಿಸ್ತು, ಅದಕ್ಕೆ ಮಾತಾಡೋದಕ್ಕೆ ಬಂದೆ. ನನಗೂ ಸ್ವಲ್ಪ ಬೇಜಾರಾಗ್ತಾ ಇತ್ತಲ್ವ, ಇವಾಗ ಬೇಜಾರು ಕಳ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಕೈಲಿ ಆದಷ್ಟು ಸಿಂಪಲಾಗಿ ವಿಡಿಯೋ ಮಾಡ್ತಾ ಹೋಗ್ತಾ ಇದ್ದೀನಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ನನ್ನ ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ ಅದೇ ರೀತಿ ನನಗೂ ಸಹಿತ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೇ ನನಗೆ ಸ್ವಲ್ಪ ವಿಡಿಯೋ ಮಾಡೋದಕ್ಕೆ ಎನರ್ಜಿ ಬರುತ್ತೆ. ಈ ಟೈಮಲ್ಲಂತೂ ನಿಮ್ಮ ಆಶೀರ್ವಾದ ಬೇಕೇ ಬೇಕು ಖಂಡಿತವಾಗಿ. ಯಾರೆಲ್ಲ ನೋಡ್ತಾ ಇದ್ದೀರಾ, ದಿನ ವಿಡಿಯೋಸ್ ನೋಡಿ, ಒಂದು ಚಿಕ್ಕದಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, bye friends.